ಉಡುಪಿ ಜಿಲ್ಲಾ ಅಮೆಚೂರು ಸೈಕ್ಲಿಂಗ್ ಅಸೋಸಿಯೇಷನ್ ಉದ್ಘಾಟನೆ ಕಾರ್ಯಕ್ರಮ ನವೆಂಬರ್ ಇಪ್ಪತ್ತ ಮೂರರಂದು ಅಜ್ಜರಕಾಡು ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯಲಿದೆ ಎಂದು ಅಸೋಸಿಯೇಷನ್ ಅಧ್ಯಕ್ಷ ಡಾಕ್ಟರ್ ಗುರುರಾಜ್ ಕೆ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಶಾಸಕ ಯಶ್ಪಾಲ್ ಸುವರ್ಣ ಅವರ ನೂತನ ಅಮೆಚೂರು ಸೈಕ್ಲಿಂಗ್ ಅಸೋಸಿಯೇಷನ್ ಅನ್ನು ಉದ್ಘಾಟಿಸಲಿದ್ದಾರೆ. ಬಳಿಕ ಸೈಕ್ಲೋಥಾನ್ ಆರಂಭವಾಗಲಿದ್ದು, ಜಿಲ್ಲೆಯ ವಿದ್ಯಾರ್ಥಿಗಳು, ಅಮೆಚೂರು ಸೈಕ್ಲಿಸ್ಟ್ಗಳು ಹಾಗೂ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಖಜಾಂಚಿ ದೀಪಕ್ ಕುಮಾರ್ ವೈ, ಉಪಾಧ್ಯಕ್ಷ ಡಾಕ್ಟರ್ ಸೈಯದ್ ಮುಸ್ತಾಫಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾಡಿದ್ದು ಇಪ್ಪತ್ತ್ಮೂರನೇ ತಾರೀಕಿಗೆ ಭಾನುವಾರ ನಮ್ಮ ಅಸೋಸಿಯೇಷನ್ನ ಉದ್ಘಾಟನೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಪ್ರೆಸ್ ನೋಟ್ ಮಾಡ್ತಾ ಇದ್ದೇವೆ. ಉಡುಪಿ ಜಿಲ್ಲಾ ಅಮೆಚೂರ್ ಸೈಕ್ಲಿಂಗ್ ಅಸೋಸಿಯೇಷನ್ ತನ್ನ ಅಧಿಕೃತ ಉದ್ಘಾಟನೆಯನ್ನು, ಆ ನಂತರ cyclothon two thousand twenty five ಕಾರ್ಯಕ್ರಮವನ್ನು ನವೆಂಬರ್ ಇಪ್ಪತ್ತ್ಮೂರರಂದು ಭಾನುವಾರ ಆಯೋಜಿಸುತ್ತಿರುವುದಾಗಿ ಹರ್ಷದಿಂದ ತಿಳಿಸುತ್ತಿದ್ದೇವೆ. ಈ ಮಹತ್ವದ ಕಾರ್ಯಕ್ರಮವು ಸೈಕ್ಲಿಂಗ್ ಕ್ರೀಡೆಯನ್ನು ಸ್ಪರ್ಧಾತ್ಮಕ ಹಾಗೂ ಫಿಟ್ನೆಸ್ ಆಧಾರಿತ ಚಟುವಟಿಕೆಯಾಗಿ ಉತ್ತೇಜಿಸುವ ಸಂಘಟನೆಯ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಯು ಸಿ ಸಿ ಅಂತ ಹೇಳಿ, ಅಂದರೆ ಉಡುಪಿ ಸೈಕ್ಲಿಂಗ್ ಕ್ಲಬ್, ಅನೌಪಚಾರಿಕವಾಗಿ ಗುಂಪಾಗಿ ಒಂದು ಸ್ಥಾಪನೆ ಆಗಿದ್ದರೂ ತನ್ನದೇ ಆದಂಥ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾ ಇತ್ತು. ಯಾವುದೇ ಪದಾಧಿಕಾರಿಗಳು ಇರಲಿಲ್ಲ. ಆಗಿನ S P Annamalai I A S I P S ಅವರ ಒಂದು ಮುತುವರ್ಜಿಯಲ್ಲಿ ಆ, ಉತ್ತಮ ಕೆಲಸ ಕಾರ್ಯವನ್ನು ಕೂಡ ಮಾಡ್ತಾ ಇತ್ತು. ಯು ಸಿ ಸಿಯ ಸೈಕ್ಲಿಸ್ಟ್ಗಳು ಮುಂದುವರೆದು ಸ್ಪರ್ಧಾತ್ಮಕವಾಗಿ ಆಡೆಕ್ಸ್ನ ಅದು ಟೈಮ್ ಬೌಂಡ್ ರೇಸಸ್ ರೇಸಸ್ ಅಂತ ಕರೆಯುವುದಿಲ್ಲ, ಇವೆಂಟ್ಸ್. ಅದು ಟೈಮ್ ಬೌಂಡ್ ಇವೆಂಟ್ಗಳು, ಅಂದರೆ ಅದನ್ನು ಬ್ರಿವೇಟ್ ಅಂತ ಬ್ರಿವೆ ಅಂತ ಕರೀತಾರೆ.